ಶ್ರೀಮತಿ ಬಾಗ್ಯಲಷ್ಮೀ ಲಕ್ಷ್ಮಣರವರ ಎರಡನೇ ಮಗಳಾದ ತಾಕ್ಷವಿಯ ಮೊದಲನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಸೂರ್ಯಸಿಟಿ ಎರಡನೇ ಹಂತದಲ್ಲಿರುವ ನಮಗೂಡು ನಿರಾಶ್ರಿತರ ಆಶ್ರಮದಲ್ಲಿ ಅನ್ನದಾಸೋಹ ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಅತಿಥಿಗಳು ಮತ್ತು ಗಣ್ಯರು ತಕ್ಷಾವಿಗೆ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ರಾಮಕ್ಕ ಕುಟುಂಬದವರು, ಸಮಾಜ ಸೇವಕಿಯಾದ ಶ್ರೀಮತಿ ಪ್ರೇಮ, ಕುಸುಮ ರಾಘವೇಂದ್ರ, ಅರ್ಪಿತಾ ಮನೋಹರ್, ಚಂದ್ರಕಲಾ, ಆಶಾ ನಾಗರಾಜ್, ಉನ್ನತಿ, ತರುಣ್ ರಾಜ್, ಕಾಂತರಾಜ್, ಮದನ್, ನಿಹಾರಿಕಾ, ನೀತು, ಉದ್ವಿತಾ ಮತ್ತು ನಮ್ಮ ಗೂಡು ನಿರಾಶ್ರಿತರ ಆಶ್ರಮದ ಮುಖ್ಯಸ್ಥರಾದ ಗೌರಿ ಮಂಜುನಾಥ್ ರವರು ಮತ್ತಿತರರು ಹಾಜರಿದ್ದರು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಮ್ಮಗೂಡು ಮಂಜು ವೈದಿಕ್ ಮಾತಾಡ್ತೀನಿ. ಇವತ್ತು ವಿಶೇಷ ಏನಪ್ಪ ಅಂದರೆ, ನಮ್ಮ ಪ್ರೀತಿಯ ಸಹೋದರ ಲಕ್ಷ್ಮಣ್ ಅವರ ಭಾಗ್ಯ ಅವರ ಸುಪುತ್ರಿ ಮಿಂಚು ಅವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ನಮ್ಮಗೂಡು ನಿರಾಶ್ರಿತಾಶ್ರಮದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಮುಖೇನ ಹುಟ್ಟುಹಬ್ಬನ ಆಚರಿಸ್ಕೊಂಡಿದ್ದಾರೆ. ಆ ಮಗುಗೆ ಭಗವಂತ ಐಶ್ವರ್ಯ, ಆರೋಗ್ಯ, ಸುಖ, ಶಾಂತಿ ಕೊಟ್ಟು ಕಾಪಾಡಲಿ. ಅವ್ರ ಕುಟುಂಬಕ್ಕೆ ಎಲ್ಲ ಒಳ್ಳೇದಾಗಲಿ. ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಮಗಳು ಮಿಂಚುಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನೂರಾರು ಕಾಲ ಸುಖವಾಗಿ ಬಾಳ್ಲಿ ನನ್ನ ಮಗಳು.
ನನ್ನ ಸೊಸೆ ತಾಕ್ಷ್ವಿತ್ ಬರ್ಡೇ ಇವತ್ತು. ನಾವು ಹೊರಗಡೆ ಎಲ್ಲ ಹೋಗಿ ಪಾರ್ಟಿ ಅದು ಇದು ಅಂತ ಖರ್ಚು ಮಾಡೋದ್ ಬದಲು ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಒಂದು ಮೂರ್ ಜನಕ್ಕೆ ಬಂದು ನಮ್ಗೂನು ಖುಷಿ ಆಗತ್ತೆ ಅಂತ ಬರ್ಡೇನ ಇಲ್ಲಿ ಆಚರಿಸ್ಕೊಂತ ಇದೀವಿ. ನಮ್ಗೂನು ತುಂಬಾನೇ ಖುಷಿ ಆಯ್ತು ಇವ್ರನ್ನೆಲ್ಲ ನೋಡಿ, ಇವ್ರ ಜೊತೆಗೆ ಆಡಿ ಮಾತಾಡ್ಕೊಂಡು ಇರೋದೇನೆ ಒಂದು ಖುಷಿ ನಮ್ಗೆ. ಇವತ್ತು ತುಂಬಾ ನೆಮ್ಮದಿ ಆಗಿದೆ. ಇವಳ ಬರ್ಡೇ ಆಚರಿಸೋದಕ್ಕೂ ಒಂದು ಉದ್ದೇಶವಾಗಿ ಒಂದು ಇದಾಯ್ತು, ಖುಷಿ ಆಯ್ತು.
ಈ ದಿನ ಏನಂದ್ರೆ ವಿಶೇಷತೆ, ನಾವು ನಮ್ಮ ಗೂಡು ಚಾರಿಟಬಲ್ ಟ್ರಸ್ಟ್ ಅಲ್ಲಿ ಒಂದು ಬರ್ತಡೇ ಮಾಡ್ತಾ ಇದ್ದೀವಿ. ನನ್ನ ತಂಗಿ ಮಗಳದು ಇದು ಮೊದಲನೇ ವರ್ಷದ ಬರ್ತಡೇ. ಅವಳು ಬರ್ತಡೇ ಪ್ರಯುಕ್ತ ಎಲ್ಲ ಇಲ್ಲಿ ಆಶ್ರಮದಲ್ಲಿರುವಂಥ ನಮ್ಮ ಗೂಡು ನಿರಾಶ್ರಿತ ಆಶ್ರಮ ದೇವರ ಮಕ್ಕಳಿಗೆ ಈ ದಿನ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ನಾವು ನಮ್ಮ ಕುಟುಂಬದವರು, ನಮ್ಮ ಬಂಧು ಬಳಗ ಮತ್ತೆ ನಮ್ಮ ಸ್ನೇಹಿತರೆಲ್ಲ ಬಂದು ಇಲ್ಲಿ ಆಚರಿಸ್ಕೊಂತಾ ಇರೋ ವಿಚಾರವಾಗಿ ತುಂಬಾನೇ ಖುಷಿಯಿಂದ ಆಚರಿಸ್ಕೊಂತ ಇದ್ದಾರೆ. ಇನ್ನ ಮುಂದಿನ ದಿನಗಳಲ್ಲೂ ಸುಮ್ಮನೆ ವ್ಯರ್ಥ ಮಾಡೋ ಬದಲು, ದುಡ್ಡನ್ನ ಎಲ್ಲೆಲ್ಲೋ ಖರ್ಚು ಮಾಡಿ ವ್ಯರ್ಥ ಮಾಡೋ ಬದಲು ಇಲ್ಲಿ ಬಂದು ನಾಲ್ಕು ಜನಕ್ಕೆ ಅನ್ನ ಹಾಕಿ ಒಂದು ಉಪಯೋಗ ಇದು ಮಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ನಮ್ಮ ಮಗಳು ತಾಕ್ಷ್ವಿ ಇವತ್ತಿನ ಮೊದಲನೇ ವರ್ಷದ ಹುಟ್ಟುಹಬ್ಬ. ಅವಳ ಪೆಟ್ ನೇಮ್ ಬಂದು ಮಿಂಚು.
ನನ್ನ ಸೊಸೆದು ಇವತ್ತು ಫಸ್ಟ್ ಇಯರ್ ಬರ್ತಡೆ. ಈ ತರ ಇಲ್ಲೆಲ್ಲ ಬಂದು ಮಾಡ್ಕೋಬೇಕಂತ ತುಂಬಾ ಆಸೆ ಇತ್ತು. ಈ ಸರಿ ಮಂಜಣ್ಣ ಇದ್ರಿಂದ, ನಮ್ಮ ನಾದ್ನಿಯವ್ರ ಇದ್ರಿಂದ ಇಲ್ಲಿ ಮಾಡ್ಕೊಳಂಗಾಯ್ತು. ತುಂಬಾ ಖುಷಿ ಆಗ್ತೈತೆ, ಅವ್ರಿಗೂ ಖುಷಿ ಆಗುತ್ತೆ, ಇಲ್ಲಿರೋ ಆಶ್ರಮದಲ್ಲಿರೋರ್ಗುನು. ನಮಗೂ ತುಂಬಾ ಖುಷಿ ಆಯ್ತು. ಈ ಎಲ್ಲರೂ ಅಷ್ಟೇ, ಆನಿವರ್ಸರಿ ಆಗ್ಲಿ, ಬರ್ತಡೇ ಆಗ್ಲಿ, ಇಲ್ಲಿ ಈ ತರ ಆಶ್ರಮಗಳಲ್ಲಿ ಆ ತರದಲ್ಲಿ ಮಾಡ್ಕೊಂಡ್ರೆ ತುಂಬಾ ಖುಷಿ ಅನ್ಸುತ್ತೆ. ಎಲ್ಲರೂ ಹಂಗೆ ಮಾಡಿ.
ಇವತ್ತಿನ ದಿನ ನನ್ನ ಮಗಳದು ಬರ್ತಡೇ ಇದೆ. ಎಲ್ಲರೂ ದೊಡ್ಡವರೆಲ್ಲ ಅವಳಿಗೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳಿ ಎಲ್ಲರೂ. ಇಂಥ ಅನಾಥಾಶ್ರಮಕ್ಕೆ ಹೋಗಿ ಊಟ ಹಾಕೋದ್ರಲ್ಲಿ ತುಂಬಾನೇ ಖುಷಿ ಇದೆ. ಇದೇ ಫಸ್ಟ್ ನಾವು ಈ ಥರ ಮಾಡ್ತಾ ಇರೋದು.
ನೀವು ಅಷ್ಟೇ ಎಲ್ಲ ಮಾಡಿ ಈ ಥರನೇ ಹೋಗಿ ತಿಳಿಸಿ ಎಲ್ರಿಗೂ ಮಾಡಿ ದೊಡ್ಡವ್ರಿಗೆಲ್ಲ ಊಟ ಹಾಕಿ ಈ ಥರ ಆಶ್ರಮದವ್ರಿಗೆ ಅಂತ ನಾವು ಬಯಸ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಎಲ್ಲರೂ ಆಶ್ರಮ ಅವ್ರಿಗೆ ಸ್ವಲ್ಪ ಕರುಣೆ ತೋರಿಸಿ.
ಎಲ್ಲರಿಗೂ ನಮಸ್ಕಾರ. ಈ ನಮ್ ಇವತ್ತು ಮಿಂಚು ಬರ್ಡೇ. ಸೊ ಎಲ್ಲ ಔಟ್ಸೈಡ್ ಹೋಗಿ ಪಾರ್ಟಿ ಮಾಡೋಕ್ಕಿಂತ, ವೇಸ್ಟ್ ಮಾಡೋಕ್ಕಿಂತ ಮನಿ ಈ ಥರ ಅನಾಥಾಶ್ರಮಕ್ಕೆ ಬಂದು ಸ್ವಲ್ಪ ಊಟ ಹಾಕಿ, ಅಂದ್ರೆ ದೊಡ್ಡವ್ರಿಗೆ ಊಟ ಹಾಕ್ರೆ ಸ್ವಲ್ಪ ಏನೋ ಅಂದ್ರೆ ಗುಡ್ ಥಾಟ್ಸ್, ಅಂದ್ರೆ ಗುಡ್ ವೈಬ್ಸ್ ತರ ಬರುತ್ತೆ ಅಂತೆ. ಸೊ ನನಗೆ ಇವತ್ತು ತುಂಬಾ ಖುಷಿ ಆಯ್ತು. ಎಲ್ಲರ ಜೊತೆ ಮಿಂಗಲ್ ಆಗಿ ಒಂಥರ ನ್ಯೂ ಚೇಂಜಸ್ ತರ ಆಯ್ತು. ಡೈಲಿ ಕಾಲೇಜ್ ಅದು ಇದು ಆಗಿರುತ್ತೆ, ಬಟ್ ಇವತ್ತು ನ್ಯೂ ಚೇಂಜಸ್ ಆಗಿದೆ. ಸೊ ನೀವು ಅಷ್ಟೇ ಔಟ್ಸೈಡ್ ಹೋಗಿ ಪಾರ್ಟಿ ಮಾಡಿ ಅದು ಇದು ಮಾಡೋಕ್ಕಿಂತ ಈ ಥರ ಅನಾಥಾಶ್ರಮಕ್ಕೆ ಬಂದು ಊಟ ಹಾಕಿ, ದೊಡ್ಡವ್ರ ಆಶೀರ್ವಾದ ತಗೊಂಡು ಎಲ್ಲರ ಜೊತೆ ಮಿಂಗಲ್ ಆಗಿ ಹೆಚ್ಚು ದೊಡ್ಡವ್ರನ್ನ ಗೌರವ ಪಡ್ಬೇಕು. ಎಲ್ಲಿ ನೋಡ್ರು ಛೀ ತು ಆ ಥರ ಎಲ್ಲ ಮಾಡಕ್ ಹೋಗ್ಬಾರ್ದು. ದೊಡ್ಡವ್ರನ್ನ ಗೌರವಿಸ್ಬೇಕು and give respect, take respect. Thank you.
ನನ್ನ ತಂಗಿದು ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. Happy birthday.